Hey everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ತುಂಬ ತುಂಬ ಈಸಿ ಕಾಂಟೆಂಟ್ನ ತೊಗೊಬಂದಿದ್ದೀನಿ. ಆ್ಯಂಡ್ ಹಾಂ ಗೈಸ್, ಈ ಕಾಂಟೆಂಟ್ ನೀವು ಬೇಗನೆ ಬೇಗನೆ ಗ್ರೋ ಮಾಡ್ಬೋದು. ಇದು ಯಾವ ಕಾಂಟೆಂಟ್ ಅಂದರೆ ಸ್ಟೋರಿ ಕಾಂಟೆಂಟ್. ಸ್ಟೋರಿ ಅಂದರೆ ಲೈಕ್ ನೀವು ಏನಾದರೂ ಲೈಕ್ ನಿಮ್ಮದು ಅಜ್ಜಿದು ಮನೆ ಮದ್ದು ಏನು ಆ ಥರ ಟೈಪ್ಸಲ್ಲಿ ವೀಡಿಯೋ ನೀವು ಮಾಡ್ಬೋದು. ಇಲ್ಲ ಅದಿಷ್ಟ ಆಗಿಲ್ಲ ಅಂದರೆ ಮೋಟಿವೇಶ್ನಲ್ ಟೈಪಲ್ಲಿ ನೀವು ವೀಡಿಯೋ ಮಾಡ್ಬೋದು. ಅದೂ ಇಷ್ಟ ಆಗಿಲ್ಲ ಅಂದರೆ ಹಾರರ್ ಸ್ಟೋರೀಸ್ ಏನಿರುತ್ತೆ ಆ ಸ್ಟೋರೀಸಲ್ಲಿ ನೀವು ವೀಡಿಯೋನ ಮಾಡ್ಬೋದು. ಅದೂ ಇಷ್ಟ ಆಗಿಲ್ವ ಬೇರೆ ನಾರ್ಮಲ್ ಸ್ಟೋರೀಸ್ನ ನೀವು ಕ್ರಿಯೇಟ್ ಮಾಡ್ಬೋದು. ಓಕೆನಾ ಗೈಸ್, ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ಈ ಥರ ವೀಡಿಯೋ ಯಾವ ಥರ ಕ್ರಿಯೇಟ್ ಮಾಡೋದಂತ ನಾನು ಹೇಳ್ಕೊಡ್ತೀನಿ ಸಿಂಪಲ್ ಪ್ರಾಸೆಸ್ಸಲ್ಲಿ. ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ನಾವು ಸಿಂಪಲ್ಲಿ ಓಪನ್ ಮಾಡ್ಕೊಳ್ಳೋಣ Google. ಗೂಗಲಲ್ಲಿ ಸರ್ಚ್ ಮಾಡಬೇಕು ChatGPT. ಇದೇ ನಿಮಗೆ ಬಂದುಬಿಟ್ಟು ಸ್ಟೋರಿ ಟೈಪ್ ಮಾಡಿಕೊಡೋದು. ಇದನ್ನು ಸರ್ಚ್ ಮಾಡಿ ChatGPT ಅಂತ, ಓಕೆನಾ. ಅದು ಸರ್ಚ್ ಮಾಡಾದಮೇಲೆ ಇಲ್ಲಿ ಕೆಳಗಡೆ ನಿಮಗೆ ಮೆಸೇಜ್ ಆಪ್ಷನ್ ಕಾಣಿಸ್ತಿದ್ದಿಲ್ಲ, ಇಲ್ಲಿನೇ ನೀವು ಬರಿಬೇಕು. ನೀವು ಏನು ಸ್ಟೋರಿ ಕ್ರಿಯೇಟ್ ಮಾಡ್ತೀರಾ, ಲೈಕ್ ಅವ್ರಿಗೆ ಕೇಳಬೇಕು ನೀವು, ನನಗೆ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿ, ಇಲ್ಲ ಹಾರರ್ ಸ್ಟೋರಿ ಬೇಕಾ, ಹಾರರ್ ಸ್ಟೋರಿ ಕ್ರಿಯೇಟ್ ಮಾಡಿಕೊಡಿ, ಇಷ್ಟು ಲೆಟರ್ಸ್ದು ಸ್ಟೋರಿ ಬೇಕು ನನಗೆ ಅಂತ. ಅವ್ರು ಆ ಥರ ನೀವು ನೇಮ್ಸ್ ಅಕಾರ್ಡಿಂಗ್ನು ಕೇಳ್ಬೋದು ಸ್ಟೋರಿ. ನಿಮಗೆ ಯಾವುದಾದ್ರೂ ನೇಮ್ಸ್ ಇಷ್ಟ ಇದ್ದರೆ ಆ ನೇಮ್ಸ್ದು ನನಗೆ ಸ್ಟೋರಿ ಬೇಕು, ಈ ನೇಮ್ನ ಯೂಸ್ ಮಾಡಿಬಿಟ್ಟು ನಂಗೊಂದು ಸ್ಟೋರಿ ಕ್ರಿಯೇಟ್ ಮಾಡಿಕೊಡಿ ಅಂದರೆ ಸ್ಟೋರಿ ಕ್ರಿಯೇಟ್ ಮಾಡಿಕೊಡುತ್ತೆ ChatGPT. ಓಕೆನಾ ಗೈಸ್? ನೋಡಿ ಈಗ ನಾನು ಒಂದು ಬರೆದಿದ್ದೀನಿ, ಅಜ್ಜಿ ಕಾಲದ ಮನೆಮದ್ದು 10 ಟಿಪ್ಸ್ ಅಂತ. ಸೊ ಈಗ ChatGPT ಏನು ಮಾಡ್ತಿದೆ, ಬರಿತಾ ಇದೆ, ಓಕೆನಾ. ಸೊ ಎಷ್ಟು ಬರೆದು ಕೊಡುತ್ತೆ ನೋಡೋಣ, ಒಂದು 5 ಸಿಕ್ಕಿದ್ರೆ ಸಾಕು ನನಗೆ. ಓಕೆ, ಬರಿತಾ ಇದೆ. ಸೊ ಈ ಥರ ನೀವು ಬಂದುಬಿಟ್ಟು ಸ್ಟೋರಿ ಇಲ್ಲಿ ಅದಾಗೆ ಕ್ರಿಯೇಟ್ ಮಾಡಿಕೊಡುತ್ತೆ ನಿಮಗೆ, ಓಕೆನಾ. ನೀವು ಹೋಗಿ ಸರ್ಚ್ ಮಾಡಿ ಇದು ಮಾಡಬೇಕಂತ ಏನೋ ಅವಶ್ಯಕತೆ ಇಲ್ಲ. ಸಿಂಪಲಿ ChatGPT ಹತ್ರ ಹೋಗ್ಬಿಟ್ಟು ಇಲ್ಲಿ ಟೈಪ್ ಮಾಡಿದರೆ ಅದೇ ಬರ್ಕೊಡುತ್ತೆ. ಓಕೆ, ನಾನು 6 ಏನೋ ಸಿಕ್ಕಿದೆ ನನಗೆ. ಓಕೆ, ಇದನ್ನು ನಾವೇನು ಮಾಡಬೇಕು, ಇಲ್ಲಿಂದ ಕಾಪಿ ಮಾಡಬೇಕು, ಓಕೆನಾ. ಯಾವ ಥರ ಕಾಪಿ ಮಾಡಬೇಕು, ಸಿಂಪಲಿ ಅದ್ರ ಮೇಲೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿಬಿಟ್ರೆ ಈ ಥರ ಕಾಪಿ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಅಂದರೆ 1 2 3 4 ಆ ಥರ ಪ್ರಕಾರ ನಮಗೆ ಅವರು ಮೆನ್ಷನ್ ಮಾಡಿ ಬರೆದು ಕೊಟ್ಟಿದ್ದಾರೆ ChatGPT. ಅದೊಂದು AI tool. ಆ AI ಟೂಲಲ್ಲಿ ನಾವು ಬಂದುಬಿಟ್ಟು ಕೇಳ್ತಾ ಇರೋದು, ಓಕೆನಾ. ಸೊ ಸಿಂಪಲ್ ಈಗ ನಾವೇನು ಮಾಡಬೇಕು, ಇದನ್ನು ಕಾಪಿ ಮಾಡ್ಕೋಬೇಕು. ನೋಡಿ ಇಷ್ಟು 6 ಲೈನ್ಸ್ ನನಗೆ ಬರೆದು ಕೊಟ್ಟಿದೆ. ಸೊ ನಾನು ಟಾಪ್ 10 ಕೇಳಿದೆ, ಅದರಲ್ಲಿ 6 ನಂಗೆ ಸಿಕ್ಕಿದೆ. ಇನ್ನೂ ಬೇಕಿದ್ದರೆ ನೀವು ರಿಫ್ರೆಶ್ ಮಾಡ್ಬೋದು, ಇನ್ನೂ ನಿಮಗೆ ಸಿಗುತ್ತೆ, ಓಕೆನಾ ಗೈಸ್. ಓಕೆ, ಇದು ಇಷ್ಟು ಕಾಪಿ ಮಾಡ್ಕೊಳ್ಳೋಣ. ಈಗ ನಾವು ಇಷ್ಟು ಕಾಪಿ ಮಾಡ್ಕೊಂಡಾದ್ಮೇಲೆ ನಾವೀಗ ಏನು ಮಾಡಬೇಕು, ನಮ್ಮ ನೋಟ್ ಇರುತ್ತಲ್ಲ ಫೋನ್ದು ನೋಟು, ಆ ನೋಟಲ್ಲಿ ನಾವು ಈಗ ಇದನ್ನು ಪೇಸ್ಟ್ ಮಾಡಬೇಕು, ಓಕೆನಾ. ಸಿಂಪಲಿ ನಾವು ನೋಟ್ ಓಪನ್ ಮಾಡ್ಕೊಳ್ಳೋಣ, ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ನಾವು ಪೇಸ್ಟ್ ಮಾಡಿದ್ದೀವಿ, 1 2 3 ಅದು ಬಂದಿಲ್ಲ ಆಗಲೇ. ಇದೇನು ChatGPT ಇದೆ ಅಂತ ಇದನ್ನು ಫಸ್ಟು ರಾಂಗ್ ಬಟನ್ ಒತ್ಬಿಟ್ಟು ಇದನ್ನು ಎರೇಸ್ ಮಾಡೋಣ ಇಲ್ಲಿಂದ, ಓಕೆನಾ. ಇಲ್ಲೊಂದು ChatGPT ಇದೆ, ಇದನ್ನು ಓಕೆ ಫೈನಲ್ ಆಗಿ ಇದಾಗಿದೆ ನಮ್ಮದು. ಸೊ ಇಲ್ಲಿ ನಂಬರ್ 1 ಅಂತ ಹಾಕೋಣ, ಈ ಥರ ಸ್ಪೇಸ್ ಕೊಟ್ಬಿಟ್ಟು ನಂಬರ್ 2, ಓಕೆನಾ. ಇಲ್ಲಿ ನಂಬರ್ 3, ಇಲ್ಲಿ ನಂಬರ್ 4 ಈ ಥರ ನೀವು ಬರ್ಕೋಬೇಕು, ಯಾಕಂದರೆ ಆ ನಂಬರ್ಸ್ ನಮಗೆ ಕಾಪಿ ಆಗಿಲ್ಲ ಹಾಗಾಗಿ. ಸೊ ನಂಬರ್ 5, ನಂಬರ್ 6, ಇಲ್ಲಿ ನಂಬರ್ 7 ಅಂತ ಹಾಕ್ಕೊಳ್ಳೋಣ, ಓಕೆನಾ? ಓಕೆ ಗೈಸ್, ಇಷ್ಟು ನಮ್ಮದು ಕೆಲಸ ಆಗಿದೆ. ಈಗ ಸಿಂಪಲ್ಲಿ ನಾವೇನು ಮಾಡಬೇಕು, ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋಗ್ಬಿಟ್ಟು ಇಲ್ಲಿ ನಾವು ಇಮೇಜ್ ಸರ್ಚ್ ಮ್ಯಾನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಎಲ್ಲರ ಹತ್ರ ಇರುತ್ತೆ ಇಮೇಜ್ ಸರ್ಚ್ ಮ್ಯಾನು. ಸೊ ನಾವು ಸಿಂಪಲ್ಲಿ ಇಮೇಜ್ ಸರ್ಚ್ ಮ್ಯಾನ್ ಓಪನ್ ಮಾಡಿಕೊಂಡು ಇಲ್ಲಿ ಫ್ಲವರ್ ಬ್ಯಾಕ್ಗ್ರೌಂಡ್ ಅಂತ ಹಾಕಿ, ಇಲ್ಲ ಬ್ಯಾಕ್ಗ್ರೌಂಡ್ ಫ್ಲವರ್ ಪಿಕ್ ಅಂತ ಹಾಕಿ, ಓಕೆನಾ? ಬ್ಯಾಕ್ಗ್ರೌಂಡ್ ಫ್ಲವರ್ ಪಿಕ್ ಅಂತ ಹಾಕಿದ್ದೀನಿ. ಈ ಥರ ಹಾಕ್ಬಿಟ್ಟು ಸರ್ಚ್ ಮಾಡಿ ನಿಮಗೆ ತುಂಬ ಫ್ಲವರ್ಸ್ದು ಬ್ಯಾಕ್ಗ್ರೌಂಡ್ ಪಿಕ್ಚರ್ಸು ನಿಮ್ಗೆ ಸಿಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ತುಂಬ ಇರುತ್ತಿಲ್ಲ, ಓಕೆನಾ? ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಪಿಕ್ನ ನೀವು ಇಲ್ಲಿಂದ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ನಾನು ಸಿಂಪಲ್ಲಿ ಈ ಪಿಕ್ನ ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಲೋಡಿಂಗ್ ತಗೋತಾ ಇದೆ. ಓಕೆ, ಸಿಂಪಲ್ ಇಲ್ಲಿ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಓಕೆನಾ? ಇದು ಡೌನ್ಲೋಡ್ ಆದಮೇಲೆ ನಾವೀಗ ಏನು ಮಾಡಬೇಕು, ಪಿಕ್ಸೆಲ್ ಲ್ಯಾಬ್ ಆ್ಯಪ್ಗೆ ಹೋಗಬೇಕು. ಪಿಕ್ಸೆಲ್ ಲ್ಯಾಬ್ ಆ್ಯಪಲ್ಲಿ ನಮಗೆ ಈಗ ನಾವು ಏನು Copy paste ಮಾಡಿದ್ವಿ ನಮ್ಮ ನೋಟಲ್ಲಿ, ಅದನ್ನು ಇಲ್ಲಿ ನಾವು ಟೆಕ್ಸ್ಟ್ನ ಚೇಂಜ್ ಮಾಡ್ಕೋಬೋದು, ಓಕೆನಾ? ಅದನ್ನೀಗ ಇಲ್ಲಿ ಪೇಸ್ಟ್ ಮಾಡ್ತೀನಿ ನಾನು. ಇಲ್ಲಿ ಚಾಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಪ್ಲಸ್ ಐಕಾನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿಂದ ನಾವು ಏನು ನಾವು ಕಾಪಿ ಮಾಡಿದ್ವಿ, ಪೇಸ್ಟ್ ಮಾಡಿದ್ವಿ ನೋಟಲ್ಲಿ, ಇದನ್ನ ಇಲ್ಲಿಂದ ಕಾಪಿ ಮಾಡಿಕೊಂಡು ಇಲ್ಲಿಂದ ಕಾಪಿ ಮಾಡ್ಕೊಳ್ಳಿ ಫುಲ್ 7ವರೆಗೂ, ಓಕೆನಾ? ಇದಾಯಿತು ನಮ್ಮದು ಕಾಪಿ. ಸಿಂಪಲ್ಲಿ ಕಾಪಿ ಬಟನ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಆಗುತ್ತೆ. ಈಗ ಸಿಂಪಲ್ಲಿ ಬ್ಯಾಕ್ ಮಾಡಿಬಿಟ್ಟು ಇಲ್ಲಿ ನಾವೀಗ ಪೇಸ್ಟ್ ಮಾಡಬೇಕು ಇದನ್ನು, ಓಕೆನಾ? ನ್ಯೂ ಚಾರ್ಟ್ನ ಡಿಲೀಟ್ ಮಾಡಿಬಿಟ್ಟು ಇಲ್ಲಿ ಪೇಸ್ಟ್ ಮಾಡೋಣ. ಓಕೆ, ಈಗ ಡನ್ ಆಗಿದೆ. ಓಕೆ ಮೇಲೆ ಕ್ಲಿಕ್ ಮಾಡೋಣ. ನೋಡಿ ಈ ಥರ ಕಾಣುತ್ತೆ. ನಾವು ಇದನ್ನು ಫುಲ್ ಚಿಕ್ಕದು ಮಾಡ್ಕೊಳ್ಳೋಣ, ಓಕೆನಾ? ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಚಿಕ್ಕದಾಗುತ್ತೆ. ಓಕೆ, ಈ ಥರ ಅಡ್ಜಸ್ಟ್ ಆಗಿದೆ, ಓಕೆನಾ? ಇದು ಫುಲ್ ಚಿಕ್ಕದಾಗ್ತಿದೆ, ಏನು ಇಷ್ಟು ಚಿಕ್ಕದಂತ ಹೋಗಿ ಏನೋ ಗಾಬರಿ ಪಡೋ ಅವಶ್ಯಕತೆ ಏನಿಲ್ಲ. ಇದು ನಿಮ್ಗೆ ಇಷ್ಟು ಚಿಕ್ಕದಾಗಿ ಟೆಕ್ಸ್ಟ್ ಕಾಣ್ತಿಲ್ಲ, ಜಸ್ಟ್ ನಾವು ಇದು ಫೋಟೋಗೆ ಬಂದುಬಿಟ್ಟು ಇಷ್ಟು ಚಿಕ್ಕದಾಗಿ ಅಡ್ಜಸ್ಟ್ ಮಾಡ್ತಿರೋದು. ಆ್ಯಂಡ್ ಇದ್ರ ಕಲರ್ ಬೇಕು ಬೇರೆ ಚೇಂಜ್ ಮಾಡಬೇಕು, ಹಾಗಾಗಿ ನಾವಿದು ಸಣ್ಣದಾಗಿ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಫುಲ್ ನಮಗೆ ಕಾಣಿಸ್ಬೇಕು, ಓಕೆನಾ? ಇದು ಫಸ್ಟ್ ನಾವೇನು ಮಾಡೋಣ, ಕಲರ್ನ ಇಲ್ಲಿಂದ ಚೇಂಜ್ ಮಾಡ್ಕೊಳ್ಳೋಣ. ಇದ್ರದ್ದು ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಯಾಕಂದರೆ ಚೆನ್ನಾಗಿ ಕಾಣಿಸ್ಬೇಕಲ್ಲ. ನಮ್ಮದು ವೈಟ್ ಪೇಪರ್ ನಾವು ಒಂದು ತಗೋತೀವಲ್ಲ, ಅದ್ರ ವೈಟ್ ವೈಟ್ ಇದ್ದರೆ ಎಲ್ಲಿಂದ ಕಾಣುತ್ತೆ, ಕಾಣಿಸಲ್ಲ. ಸೊ ಹಾಗಾಗಿ ಇಲ್ಲಿಂದ ನಾವು ಇದ್ರದ್ದು ಕಲರ್ನ ಫಸ್ಟು ಚೇಂಜ್ ಮಾಡ್ಕೊಳ್ಳೋಣ ಬ್ಲ್ಯಾಕ್ ಕಲರಲ್ಲಿ, ಓಕೆನಾ ಗೈಸ್? ಓಕೆ, ಬ್ಲ್ಯಾಕ್ ಕಲರಲ್ಲಿ ನಾವು ಚೇಂಜ್ ಮಾಡಿದ್ದೀವಿ. ಆ್ಯಂಡ್ ಹಾಗೆ ಗೈಸ್ 1 2 3 4 ಅಂತ ಇದೆಯಲ್ಲ, ಅದೂ ಬ್ಲ್ಯಾಕಲ್ಲಿ ಬೇಡ, ಅದನ್ನು ನಾವು ರೆಡ್ ಕಲರಲ್ಲಿ ಚೇಂಜ್ ಮಾಡೋಣ, ಓಕೆನಾ? ಒಂದೊಂದಾಗಿ.
ಓಕೆ, ಇದು ಬ್ಲ್ಯಾಕ್ ಇಟ್ಟಿದ್ದೀವಿ. ಈಗ ನಾವು ಕಲರ್ ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲಿ ನಿಮಗೆ ಕಲರ್ದು ಆಪ್ಷನ್ ಕಾಣಿಸ್ತಿರ್ಬೇಕು, ಕೆಳಗಡೆ ಸೆಲೆಕ್ಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ನೀವು 1 ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಇದು ಸ್ವಲ್ಪ ನಿಮಗೆ ಹಿಂಸೆ ಅನಿಸ್ಬೋದು, ಸೊ ಒಂದೊಂದಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಏನಿಲ್ಲ, ನೀವು ಈಸಿಲಿ ಮಾಡ್ಬೋದು, ಓಕೆನಾ. ಎಲ್ಲರ ಹತ್ರಲ್ಲೂ ಈಗ ಯೂಶ್ವಲಿ ಯೂಟ್ಯೂಬ್ ಯೂಸ್ ಮಾಡೋರ ಹತ್ರ ಪಿಕ್ಸೆಲ್ ಲ್ಯಾಬ್ ಆ್ಯಪ್ ಇದ್ದೇ ಇರುತ್ತಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ 1 ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕೆಳಗೆ ಸ್ಕ್ರಾಲ್ ಮಾಡಿಬಿಟ್ಟು ಇಲ್ಲಿಂದ ಈ ಥರ 1 ಯಾವ ಥರ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನೀವು ನೋಡ್ಕೊಳ್ಳಿ, ಓಕೆನಾ. ಕಲರ್ ಚೇಂಜ್ ಮಾಡೋಕ್ಕೆ, ಓಕೆನಾ ಗೈಸ್. ಸೊ ಒಂದೊಂದಾಗಿ ನಾವು ಸೆಲೆಕ್ಟ್ ಮಾಡ್ತಾ ಹೋಗೋಣ. ಓಕೆ, ಸರಿ, ಇಲ್ಲಿಂದ ಓಕೆ, ಈಗ 1 ಸೆಲೆಕ್ಟ್ ಆಗಿದೆ, 1 ಸೆಲೆಕ್ಟ್ ಆಗಿದೆ. ಕಲರ್ ಬಂದುಬಿಟ್ಟು ರೆಡ್ ಕಲರ್ ಮಾಡೋಣ, ಓಕೆನಾ. ಅದಾದಮೇಲೆ ಎರಡನೇದು ನಂಬರ್ ಬಂದುಬಿಟ್ಟು ಅದೂ ಕಲರ್, ಎಲ್ಲ ನಂಬರ್ಸ್ದು ಕಲರ್ ಬಂದುಬಿಟ್ಟು ನಾವು ರೆಡ್ಡೇ ಇಡೋಣ, ಓಕೆನಾ. ಸೊ ಒಂದೊಂದಾಗಿ ನಾನು ಮಾಡ್ತಾ ಹೋಗ್ತೀನಿ. Number 2 red colour. Guys, ಇದು ತುಂಬ ಈಸಿ ಇದೆ, ನಿಮಗೆ ನೋಡಬೇಕಿದ್ರೆ ಕಷ್ಟ ಅನ್ನಿಸ್ತಾ ಇದೆ ಅನಿಸುತ್ತೆ. ಯಾರೆಲ್ಲ ಎಡಿಟ್ ಮಾಡ್ತಾರೆ ಅವ್ರಿಗಂತೂ ತುಂಬಾ ಈಸಿ. ಆ್ಯಂಡ್ ಯಾರೆಲ್ಲ ಎಡಿಟ್ ಮಾಡಲ್ಲ ಅವರೆಲ್ಲ ಪ್ರಾಕ್ಟೀಸ್ ಮಾಡಿ 1 to 2 times, ಆಗ ನಿಮಗೆ ಈಸಿಲಿ ಬರುತ್ತೆ. ನೀವು ಈಸಿಲಿ ಬಂದುಬಿಟ್ಟು ಈ ಥರ ವೀಡಿಯೋಸ್ನ ಮಾಡ್ಬೋದು. ಈಗ ಕಷ್ಟಪಟ್ಟರೆ ಅಲ್ವಾ ಗೈಸ್ ನಮಗೂ ಏನಾದರೂ ಒಂದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಫಲ ಸಿಗೋದು. ನೀವು ಕಷ್ಟನೇ ಪಡೆದಿದ್ರೆ ಅಂದರೆ ನಮ್ಮ ಚಾನಲ್ ಗ್ರೋ ಆಗಿಬಿಡಲಿ ಅಂದರೆ ಹೆಂಗಾಗುತ್ತೆ ಗ್ರೋ, ಏನಾದರೂ ಒಂದು ಮಾಡಲೇಬೇಕಲ್ವ. ಸೊ ಹಾಗಾಗಿ ಈಸಿ ಎಡಿಟ್ನ ಯಾರೆಲ್ಲ ಕಲ್ತಿಲ್ಲ, ವೀಡಿಯೋಸ್ ನಿಮಗೆ ತುಂಬ ವೀಡಿಯೋಸ್ ಸಿಗುತ್ತೆ ಯೂಟ್ಯೂಬಲ್ಲಿ, ನೀವು ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕಲಿಬೋದು ಒಂದೊಂದಾಗಿ ಎಡಿಟ್ನ, ಓಕೆನಾ. ಬೇಸಿಕ್ ಆದರೂ ನಿಮಗೆ ನಾಲೆಜ್ ಇರಬೇಕು ಈ ಎಡಿಟ್ ಮಾಡೋಕ್ಕೆ, ಓಕೆನಾ ಗೈಸ್. ಸೊ ಈ ಥರ ನಾವು ಬಂದುಬಿಟ್ಟು ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ ಎಲ್ಲ ನಂಬರ್ಸ್ದು, ಓಕೆನಾ. ಸೊ ಫೈನಲಿ ಈಗ 7 ನಂಬರ್ ಆಗಿದೆ. ಓಕೆ, ಈಗ ಫೈನಲಿ ನಮ್ಮದು ಕಲರ್ಸ್ ಬಂದುಬಿಟ್ಟು ಆಗಿದೆ, ಕಲರೆಲ್ಲ ಚೇಂಜ್ ಆಗಿದೆ. ಇದನ್ನೀಗ ಫುಲ್ಲು ನಮ್ಮದು ಎಷ್ಟು ಆಪ್ಷನ್ಸ್ ಇದೆ ಅಂದರೆ ಎಷ್ಟು ನಂಬರ್ ಇದೆ ಅಷ್ಟು ನಂಬರ್ವರೆಗೂ ನಾವು ಕವರ್ ಮಾಡಬೇಕೀಗ, ಅಂದರೆ ನಮಗೆ ಕಾಣಿಸ್ಬೇಕು ಅಷ್ಟು ಈ ಫೋಟೋದಲ್ಲಿ, ಓಕೆನಾ. ಆದಮೇಲೆ ಈಗ ನಾವು ಇಲ್ಲೊಂದು ಆಪ್ಷನ್ ಕಾಣಿಸ್ತಿರಬೇಕು ಡಬಲ್ ಲೇಯರ್ದು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟ್ರಾನ್ಸ್ಪರೆಂಟ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಈ ಥರ ಒಂದು ಪೇಜ್ ನಮಗೆ ಬೇಕು, ಯಾಕಂದರೆ ನಮಗೆ ಬೇರೆ ಕಲರ್ ಬೇಡ, ಯಾಕಂದರೆ ನಾವು ಯೂಸ್ ಮಾಡ್ತೀವಲ್ಲ ಅದನ್ನು ವೈಟ್ ಪೇಪರಲ್ಲಿ, ಹಾಗಾಗಿ, ಓಕೆನಾ ಗೈಸ್. ಇದಾಯಿತು ನಮ್ಮದು ಸೇವ್ ಫೋಟೋನ ಸೇವ್ ಮಾಡಿದ್ದೀನಿ. ಸಿಂಪಲ್ ನಾವು ಕೈನ್ ಮಾಸ್ಟರ್ ಅಪ್ಲಿಕೇಶನ್ ಓಪನ್ ಮಾಡಬೇಕು, ಈಗ ಎಡಿಟ್ ಮಾಡಬೇಕಲ್ಲ, 16:9 ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಆ್ಯಡ್ ತೋರಿಸುತ್ತೆ, ಇದನ್ನು ಸ್ಕಿಪ್ ಮಾಡಿ ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿಂದ ನೀವು ಬಂದುಬಿಟ್ಟು ಆಲ್ ಮೇಲೆ ಕ್ಲಿಕ್ ಮಾಡಿ. ಆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ನಾವು ಏನು ಫೋಟೋನ ಡೌನ್ಲೋಡ್ ಮಾಡಿಟ್ಟಿದ್ವಿ ಫ್ಲವರ್ದು ಬ್ಯಾಕ್ಗ್ರೌಂಡ್ದು, ಅದನ್ನು ಬಂದುಬಿಟ್ಟು ಇಲ್ಲಿ ಆ್ಯಡ್ ಮಾಡ್ಕೋಬೇಕು ಆ ಫೋಟೋನ ಇಲ್ಲಿ. ಓಕೆನಾ? ಒಂದು ನಿಮಿಷ ನಾನು ಆ್ಯಡ್ ಮಾಡ್ತೀನಿ. ಸಾರಿ, ಇದೆಲ್ಲ ಇಮೇಜಸ್ ಇಷ್ಟಲ್ಲ. ಆಲಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಾವು ಏನು ಇಮೇಜ್ನ ಡೌನ್ಲೋಡ್ ಮಾಡಿದ್ವಿ ಆ ಇಮೇಜ್ನ ಫಸ್ಟು ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಓಕೆನಾ? ಇದು ಫುಲ್ ಡ್ಯೂರೇಷನ್ ಫುಲ್ ಮಾಡಿ. ಡ್ಯೂರೇಷನ್ನ ಅಂದರೆ ಎಷ್ಟು ನಿಮಿಷ ನೀವು ವೀಡಿಯೋ ಮಾಡ್ತೀರಾ ಅಷ್ಟು ನಿಮಿಷಕ್ಕೆ ನೀವು ಇಟ್ಕೋಬೋದು. ನಿಮ್ಮ ಸ್ಟೋರಿ ಎಷ್ಟು ಲಾಂಗ್ ಇದೆ ಅದರ ಅಕಾರ್ಡಿಂಗ್. ಓಕೆನಾ ಗೈಸ್? ಅದಾದಮೇಲೆ ನೋಡಿ ಗೈಸ್, ನೀವು ನೋಡ್ಬೋದು ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿ. ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ ನಿಮಗೆ. ಓಕೆನಾ? ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಮೀಡಿಯಾ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಈಗ ನಾವು ಇಮೇಜ್ ಅಸಿಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಇಮೇಜ್ ಅಸಿಸ್ಟ್ ಏನಿದೆ ನಾನು ಮಾರ್ಕ್ ಮಾಡಿದ್ದೀನಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿಂದ ನೀವು ವೈಟ್ ಪೇಜ್ ತಗೊಳ್ಳಿ. ನೀವು ಯಾವ ಕಲರ್ ಬೇಕಿದ್ದರೂ ಯೂಸ್ ಮಾಡ್ಬೋದು. ವೈಟ್ ಪೇಜ್ ಬಂದುಬಿಟ್ಟು ಚೆನ್ನಾಗಿ ಕಾಣುತ್ತೆ. ಇದನ್ನು ಸ್ವಲ್ಪ ರೊಟೇಟ್ ಮಾಡಿಕೊಂಡು ಈ ಥರ ದೊಡ್ಡದು ಮಾಡ್ಕೊಳ್ಳಿ. ನಾನು ಯಾವ ಥರ ಮಾಡ್ತಿದ್ದೀನಿ ಅದೇ ಥರ ಮಾಡಿ. ಓಕೆನಾ ಗೈಸ್? ಈ ಥರ ದೊಡ್ಡದು ಮಾಡ್ಕೊಳ್ಳಿ. ಈ ಥರ ನಮ್ಮದು ದೊಡ್ಡದಾಗಿದೆ. ದೊಡ್ಡದಾದರೆ ಸ್ವಲ್ಪ ನಮಗೆ ಇದು ಬ್ಯಾಕ್ಗ್ರೌಂಡಿಗೆ ಚೆನ್ನಾಗಿ ಕಾಣುತ್ತೆ. ಈಗ ನೀವು ನೋಡ್ಬೋದಲ್ಲ ಯಾವ ಥರ ಕಾಣ್ತಿದೆ ಅಂತ. ಓಕೆ ಗೈಸ್, ಈಗ ಬ್ಯಾಕ್ ಮಾಡಿಕೊಂಡು ಇದನ್ನು ಡ್ಯೂರೇಷನ್ನ ಈ ಫೋಟೋ ಎಷ್ಟು ಲಾಂಗ್ ಇದೆ ಅಷ್ಟು ಲಾಂಗ್ವರೆಗೂ, ಈ ವೈಟ್ ಪೇಜ್ ಏನಿದೆ ಅಷ್ಟು ಲಾಂಗ್ವರೆಗೂ ನಾವು ಇದನ್ನು ಎಳ್ಕೊಂಡು ಹೋಗೋಣ. ಓಕೆನಾ? ಇದನ್ನ ಈ ಥರ ಸ್ಕ್ರಾಲ್ ಮಾಡ್ಕೊಳ್ಳಿ. ಓಕೆ, ಇಷ್ಟು ನಮ್ಮದು ಅಡ್ಜಸ್ಟ್ ಆಗಿದೆ. ಅದಾದಮೇಲೆ ಗೈಸ್, ಈಗ ನಿಮಗೊಂದು ಆಪ್ಷನ್ ಕಾಣಿಸ್ತಿರಬೇಕು ಕ್ರಾಪಿಂಗ್ದು. ಕ್ರಾಪಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಮಾಸ್ಕ್ ಆಪ್ಷನ್ ಕಾಣಿಸ್ತಿದಿಲ್ಲ, ಅದೇ ಎನೇಬಲ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಂದುಬಿಟ್ಟು ಫೆದರ್ ಆಪ್ಷನ್ ಇದೆಯಲ್ಲ, ಇದು ಒಂದು ಸ್ವಲ್ಪ ಒಂದು 6-7ಗೆ ಮಾಡ್ಕೊಳ್ಳಿ. ನೋಡಿ, ಈ ಥರ ನಮಗೆ ಚೆನ್ನಾಗಿ ಕಾಣುತ್ತೆ. ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಶ್ಯಾಡೋ ಬಂದಂಗೆ ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ ಪೇಜ್ ಬಂದುಬಿಟ್ಟು ನಮ್ಮದು. ಓಕೆನಾ? ಸೊ ನೋಡಿ ಗೈಸ್, ಈ ಥರ ನಮ್ಮದು ಆಗಿದೆ. ಓಕೆ, ಇದಾದಮೇಲೆ ನಾವೀಗ ಏನು ಮಾಡಬೇಕು, ಟೆಕ್ಸ್ಟ್ನ ಆ್ಯಡ್ ಮಾಡಬೇಕು. ಸಿಂಪಲಿ ನಾವು ಬ್ಯಾಕ್ ಹೋಗ್ಬಿಟ್ಟು ಒಂದು ನಿಮಿಷ ಲೇಯರ್ ಮೇಲೆ ಕ್ಲಿಕ್ ಮಾಡೋಣ. ನಾವು ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡೋಣ. ಅದಾದಮೇಲೆ ನಾವು ಏನು ಫೋಟೋನ ಡೌನ್ಲೋಡ್ ಮಾಡಿಟ್ಟಿದ್ವಿ ಪಿಕ್ಸೆಲ್ ಲ್ಯಾಬ್ ಆ್ಯಪಿಂದ, ನೋಡಿ ಇಲ್ಲಿ ನಾನು ತೊಗೊಬಂದಿದ್ದೀನಿ. ಈಗ ನಾವೇನು ಡೌನ್ಲೋಡ್ ಮಾಡಿದ್ವಿ, ಕ್ರಿಯೇಟ್ ಏನು ಮಾಡಿದ್ವಿ ಪಿಕ್ಸೆಲ್ ಲ್ಯಾಬಿಂದ, ಈ ಥರ ನಾವು ಸಣ್ಣದಾಗಿತ್ತಲ್ಲ ಅಲ್ಲಿ, ಇಲ್ಲಿ ಬಂದುಬಿಟ್ಟು ನೀವು ದೊಡ್ಡದಾಗಿ ಮಾಡಬೇಕು ಕಾಣಿಸೋ ಹಾಗೆ. ನೋಡಿದ್ರಲ್ಲ ಗೈಸ್ ಯಾವ ಥರ ಅಂತ. ಓಕೆ, ಇದನ್ನು ಫುಲ್ ಕೆಳಗೆ ಬಂದುಬಿಟ್ಟು ಇಲ್ಲಿ ಫಸ್ಟ್ವರೆಗೂ ಇಲ್ಲಿ ತೊಗೊಬಂದು ಇಟ್ಬಿಡಿ. ಅದಾದಮೇಲೆ ಇದು ಫುಲ್ಲು ನಿಮ್ಮದು ಪೇಜ್ ಅಂದರೆ ನಿಮ್ಮದು ಫೋಟೋ ಎಷ್ಟು ಲೆಂತ್ ಇದೆ ಅಷ್ಟು ಲೆಂತಿವರೆಗೂ ಇದನ್ನು ಸ್ಕ್ರಾಲ್ ಮಾಡಿಕೊಂಡು ದೊಡ್ಡದು ಮಾಡ್ಕೊಳ್ಳಿ. ಓಕೆನಾ? ಈ ಥರ ಸಮವಾಗಿರಬೇಕು. ಓಕೆನಾ ಗೈಸ್, ಇದಿಷ್ಟ ಆಗಿದೆ. ಇಲ್ಲಿ ನಾವು ಲೇಯರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಾವು ಬರೆಯೋಣ. ಫಸ್ಟು ಹೆಡ್ಲೈನ್ ಏನಾದರೂ ಒಂದು ಮಾತ್ರ ಅಜ್ಜಿ ಕಾಲದ ಮನೆ ಮದ್ದು ಅಂತ ಬರ್ದಿದ್ದೀನಿ. ಓಕೆನಾ? ಅದಾದಮೇಲೆ ನಾವು ಇಲ್ಲಿ ಮೇಲೆ ಟಾಪಲ್ಲಿ ಇದನ್ನು ಹೆಡ್ಲೈನ್ ಆಗಿ ಬರೆದಿದ್ದೀವಿ. ಈಗ ಇದರದ್ದು ಕಲರ್ ಬಂದ್ಬಿಟ್ಟು ಚೇಂಜ್ ಮಾಡಬೇಕು. ಕಲರ್ ರೆಡ್ ಕಲರ್ ಇಡೋಣ, ಓಕೆನಾ? ರೆಡ್ ಕಲರ್ ಇಟ್ಬಿಟ್ಟು ಅದಾದಮೇಲೆ ಹಂಗೆ ಕೆಳಗೆ ಸ್ಕ್ರಾಲ್ ಮಾಡಿಬಿಟ್ಟು ಇದನ್ನೊಂದು ಸ್ವಲ್ಪ ಒಳಗಡೆದು ಇದ್ರದ್ದು ಫಸ್ಟು ಫಾಂಟ್ ಬಂದ್ಬಿಟ್ಟು ಚೇಂಜ್ ಮಾಡ್ಕೊಳ್ಳೋಣ. ನಾನು ಯಾವುದಾದ್ರೂ ಫಾಂಟ್ನ ಹಾಕ್ತೀನಿ ಇಲ್ಲೇ. ಓಕೆ, ಇದನ್ನು ಫಾಂಟ್ ಹಾಕಿದ್ದೀನಿ. ಅದಾದಮೇಲೆ ನನಗೆ ಕೆಳಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಔಟ್ಲೈನ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎನಬಲ್ ಮಾಡ್ಕೊಳ್ಳಿ. ಸೊ ಅದು ಈಗ ಈ ಥರ ನಿಮಗೆ ಇಂಟರ್ಫೇಸ್ ಕಾಣುತ್ತೆ, ಓಕೆನಾ? ಸ್ವಲ್ಪ ಕಮ್ಮಿ ಮಾಡ್ಕೋಬೋದು ನೀವು, ತುಂಬ ಡಾರ್ಕ್ ಅನಿಸಿದರೆ ನೀವು, ಓಕೆನಾ? ಓಕೆ, ಇದನ್ನು ಇಲ್ಲಿ ಅಡ್ಜಸ್ಟ್ ಮಾಡಿದ್ದೀವಿ. ಈಗ ಏನು ಮಾಡಬೇಕು ನಾವು, ಇದಕ್ಕೆ ಇಲ್ಲೇ ಬಂದುಬಿಟ್ಟು ನೀವು ಮೇಯ್ನಾಗಿ ಇಂಟ್ರೆಸ್ಟ್ ಕೊಟ್ಟು ನೋಡಬೇಕಾಗಿರೋದು, ಓಕೆನಾ? ಇಲ್ಲಿ ಸೈಡಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿರ್ಬೇಕು, ನಾನು ನಿಮಗೆ ಮಾರ್ಕ್ ಮಾಡ್ತೀನಿ, ಓಕೆನಾ, ಎಲ್ಲಂತ. ಸೊ ಇದನ್ನು ಇಲ್ಲಿ ಅಡ್ಜಸ್ಟ್ ಮಾಡೋಣ. ಇಲ್ಲಿ ಅಡ್ಜಸ್ಟ್ ಮಾಡಾದಮೇಲೆ ಗೈಸ್ ನಿಮಗೆ ಇಲ್ಲಿ ಮೈನಸ್ ಆಪ್ಷನ್ ಒಂದು ಕಾಣಿಸ್ತಿದೆ. ಈಗ ಪ್ಲಸ್ ಸ್ವಲ್ಪ ಮೂವ್, ಫಸ್ಟ್ ಮೈನಸ್ ಇದೆ, ಈಗ ಈ ಥರ ಸ್ವಲ್ಪ ಮೂವ್ ಮಾಡಿದರೆ ಪ್ಲಸ್ ಆಗುತ್ತೆ. ಸೊ ಇದ್ರ ಮೇಲೆ ಒಂದು ಸಲ ಟ್ಯಾಪ್ ಮಾಡಿ, ಇದ್ರ ಮೇಲೆ ಒಂದು ಸಲ ಟ್ಯಾಪ್ ಮಾಡಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ ನೋಡಿ, ಇದ್ರ ಮೇಲೆ ಟ್ಯಾಪ್ ಮಾಡಬೇಕು, ಓಕೆನಾ? ಇದ್ರ ಮೇಲೆ ಟ್ಯಾಪ್ ಮಾಡಿದರೆ ಅದೊಂದು ಸ್ವಲ್ಪ ಇದಾಗುತ್ತೆ, ಅಂದರೆ ಮೂವ್ ಆಗುತ್ತೆ ಮೇಲೆ ಕೆಳಗಡೆ. ಈಗ ನಾವೇನು ಮಾಡಬೇಕು, ಹಾಗೆ ಇದನ್ನು ಈ ಥರ ಸ್ಕ್ರಾಲ್ ಮಾಡಬೇಕು, ಓಕೆನಾ? ಒಂದು ನಿಮಿಷ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಸಿಂಪಲ್ಲಿ ಬ್ಯಾಕ್ ಮಾಡೋಣ. ಈ ಥರ ನಾವು ಸ್ಕ್ರಾಲ್ ಮಾಡಬೇಕು, ಮೇಲೆ ಸ್ಕ್ರಾಲ್ ಮಾಡಿ ಮತ್ತೆ ಇದನ್ನು ಇಲ್ಲಿಂದ ಒಂದು ಸಲ ಪ್ರೆಸ್ ಮಾಡಬೇಕು. ಮತ್ತೆ ಇದನ್ನು ನಾವೇನು ಮಾಡಬೇಕು, ಇಲ್ಲಿವರೆಗೂ ಮತ್ತೆ ಮೇಲೆವರೆಗೂ ತಗೋಗ್ಬೇಕು. ಮತ್ತು ಆ ಮೈನಸ್ಸು ಪ್ಲಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಆ ಥರ ಕ್ಲಿಕ್ ಮಾಡ್ತಾ ಹೋಗಿ ಅದು ಮೇಲೆ ಹೋಗ್ಬಿಡುತ್ತೆ, ಓಕೆನಾ? ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ ಈ ಥರ, ಓಕೆನಾ ಗೈಸ್? ಈ ಥರ ಹೋಗುತ್ತೆ. ಇದಾಯಿತು ನಮ್ಮದು ಮೈನಸ್ ಪ್ಲಸ್ ಇದು ಮಾಡೋದು ಕೀ ಆಪ್ಷನಲ್ಲಿ. ನಿಮಗೆ ಕೀ ಆಪ್ಷನ್ ಬರ್ತಿಲ್ವಾ, ನಿಮ್ಮದು ಬೈ ಚಾನ್ಸ್ ಕೀ ಆಪ್ಷನ್ ಏನಾದರೂ ಇದ್ದರೆ ನೀವು ಕೀ ಆಪ್ಷನಲ್ಲಿ ಕ್ಲಿಕ್ ಮಾಡ್ಬೋದು, ಓಕೆನಾ ಗೈಸ್? ಇದಾಯಿತು ನಮ್ಮದು ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ಈಗ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ಲಸ್ ಆಪ್ಷನ್ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಈ ಥರ ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಈ ಥರ ಸ್ಕ್ರಾಲ್ ಮಾಡಿ, ಇಲ್ಲಿಗೆ ಸ್ಟಾಪ್ ಮಾಡಿ, ಈ ಥರ ಇದನ್ನು ಸ್ಕ್ರಾಲ್ ಮಾಡಿಬಿಟ್ಟು ಮತ್ತೆ ಈ ಟೆಕ್ಸ್ಟ್ನ ಮೇಲೆ ಸ್ಕ್ರಾಲ್ ಮಾಡಿ, ಮತ್ತೊಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೆ ಈ ಥರ ಮೇಲೆ, ನೀವು ಅದ್ರ ಮೇಲೆ ಟಾಪ್ ಮಾಡಬೇಕಂತ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ಮೇಲೆ ಸ್ಕ್ರಾಲ್ ಮಾಡಿ ಟೆಕ್ಸ್ಟ್ನ ಮಾತ್ರ ಮೇಲೆ ಸ್ಕ್ರಾಲ್ ಮಾಡಿ, ಮತ್ತು ವೀಡಿಯೋನ ಮಾತ್ರ ಸ್ಕ್ರಾಲ್ ಮಾಡ್ತಾ ಹೋಗಿ, ಓಕೆನಾ? ಅಷ್ಟೇ. ಮತ್ತು ಪ್ಲಸ್ ಮೈನಸ್ ಇದೆಯಲ್ಲ, ಅದ್ರ ಮೇಲೆ ಏನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಜಸ್ಟ್ ಸ್ಕ್ರಾಲ್ ಮಾಡಿ, ಟೆಕ್ಸ್ಟ್ನ ಸ್ಕ್ರಾಲ್ ಮಾಡಿ, ಮತ್ತು ಇಲ್ಲಿ ನಿಮ್ಮದು ಕೆಳಗಡೆ ಏನು ವೀಡಿಯೋ ಇದೆ ಅದನ್ನು ಮಾತ್ರ ಸ್ಕ್ರಾಲ್ ಮಾಡಿ, ಓಕೆನಾ? ಈ ಥರ ಓಕೆ ಮಾಡ್ತಾ ಹೋಗ್ತಾ ಇದ್ದೀನಿ. ಇದೇ ಥರ ಇದು ಮೇಯ್ನಾಗಿ ನೋಡ್ಕೊಳ್ಳಿ ನೀವು ಕ್ಲೀನಾಗಿ ಕರೆಕ್ಟಾಗಿ. ಇದನ್ನು ನೀವು ಕಲ್ತು ಬಿಟ್ಟರೆ ನೀವು ಈಸಿಲಿ ನೀವು ವೀಡಿಯೋನ ಮಾಡ್ಬೋದು, ಓಕೆನಾ ಗೈಸ್? ಈ ಥರ ಸ್ಕ್ರಾಲ್ ಮಾಡಿ ಮತ್ತು ಟೆಕ್ಸ್ಟ್ನ ಮೇಲೆ ಸ್ಕ್ರಾಲ್ ಮಾಡಿ ಬಿಟ್ಬಿಡಿ, ಓಕೆ? ನಮ್ಮ ವೀಡಿಯೋ ಎಂಡ್ ಆಗಿದೆ. ಎಷ್ಟು ಸೆಕೆಂಡ್ ಆಗಿದೆ? 36 ಸೆಕೆಂಡ್ ಆಗಿದೆ ನಮ್ಮದು ವೀಡಿಯೋ ಬಂದುಬಿಟ್ಟು. ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿದ್ರಲ್ಲ ಗೈಸ್, ಈಗ ನೀವು ಈಸಿಲಿ ಬಂದುಬಿಟ್ಟು ವಾಯ್ಸ್ ಓವರ್ನ ಮಾಡ್ಬೋದು. ಅದನ್ನು ನೋಡಿಕೊಂಡು ಅಲ್ಲಿ ಸಿಂಪಲಿ REC button ಇದೆಯಲ್ಲ ಕೆಳಗಡೆ ರೆಕಾರ್ಡ್ ಬಟನು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಈಸಿಲಿ ಬಂದುಬಿಟ್ಟು ವೀಡಿಯೋನ ಅಂದರೆ ವಾಯ್ಸ್ ಓವರ್ನ ಮಾಡ್ಬೋದು. ಓಕೆನಾ? ಇಷ್ಟು ಈಸಿ ಇದೆ, ತುಂಬ ಈಸಿ ಇದೆ. ಯಾರೆಲ್ಲ ಚಾನಲ್ನ ಸ್ಟಾರ್ಟ್ ಮಾಡಿಲ್ಲ ಚಾನಲ್ ಮಾಡಿ, ಬಟ್ ಬೇರೆ ಬೇರೆ ಕ್ಯಾಟಗರಿ ಚಾನಲ್ ಮಾಡ್ಬೋದು. ನಿಮ್ಮ ಅಕಾರ್ಡಿಂಗ್ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದು. ಹಾರರ್ ಆದರೆ ಹಾರರು, ಇಲ್ಲಾಂದರೆ ಕಾಮಿಡಿ ಆದರೆ ಕಾಮಿಡಿ ಮಾಡಿ, ಇಲ್ಲ ಅಂದರೆ ಬೇರೆ ಏನಾದರೂ ಅಂದರೆ ಲೈಕ್ ಮೋಟಿವೇಶನ್ಸು. ತುಂಬ ಜನ ಇರ್ತಾರೆ ಈ ಥರ ಕೇಳೋರು, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಸಣ್ಣ ಮಕ್ಳಿಗೂ ಇಷ್ಟ ಆಗುತ್ತೆ. ಈ ಥರ ಅವರು ಆನ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ ವೀಡಿಯೋನ, ಕೇಳ್ತಾ ಹೋಗ್ತಾರೆ ವಾಯ್ಸ್ ಓವರ್ನ ನಿಮ್ಮದು. ಓಕೆನಾ ಗೈಸ್, ಇದಾಯಿತು ನಮ್ದು ಇಷ್ಟ. ಅದಾದಮೇಲೆ ಮ್ಯೂಸಿಕ್, ನಿಮಗೆ ಮ್ಯೂಸಿಕ್ನ ಆ್ಯಡ್ ಮಾಡ್ಬೋದು ಬ್ಯಾಕ್ಗ್ರೌಂಡಲ್ಲಿ. ಓಕೆನಾ? ಈ ಥರ ಯಾವುದಾದ್ರೂ ಒಂದು ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಆ್ಯಡ್ ಮಾಡಿಬಿಟ್ಟು ಮ್ಯೂಸಿಕ್ದು ಏನು ವಾಯ್ಸ್ ಇದೆ ಅದು 124 ಇಲ್ಲ 25 ಅಲ್ಲಿಡಿ. ನಾನು ನಿಮಗೆ ತೋರಿಸ್ಕೊಡ್ತೇನೆ ಯಾವ ಥರ ಅಂತ. ಒಂದು ಮ್ಯೂಸಿಕ್ನ ಆ್ಯಡ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಯಾವುದಾದ್ರೂ ಒಂದು ಮ್ಯೂಸಿಕ್ನ ನನ್ನ ಬ್ಯಾಕ್ಗ್ರೌಂಡ್ಗೆ. ಓಕೆನಾ? ಸೊ ಒಂದು ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದು ಸೌಂಡ್ ಫುಲ್ ಕಮ್ಮಿ ಮಾಡಿ, ಅಂದರೆ 24 ಇಲ್ಲ 25 ಅಲ್ಲಿಡಿ. ನಾನು 23 ಅಲ್ಲಿ ಇಟ್ಟಿದ್ದೀನಿ, ನೀವು ಅಷ್ಟೇ ಇಡ್ಬೋದು. ನಿಮ್ಮ ವಾಯ್ಸ್ ಮಾತ್ರ ಜಾಸ್ತಿ ಕೇಳಿಸ್ಬೇಕು. ನಿಮ್ಮ ವಾಯ್ಸ್ ಬಂದುಬಿಟ್ಟು 200ಅಲ್ಲಿ ಮಾಡಿಬಿಡಿ. ನಾನಿಲ್ಲಿ ವಾಯ್ಸ್ ಓವರ್ ಮಾಡಿಲ್ಲ. ವಾಯ್ಸ್ ಓವರ್ ಏನಾದರೂ ಮಾಡಿದರೆ 200 ಮಾಡಿಬಿಡಿ ನಿಮ್ಮ ವಾಯ್ಸ್ನ. ಓಕೆನಾ ಗೈಸ್? ನೋಡಿ ಈ ಥರ. ಓಕೆನಾ? ಈಗ ಗೊತ್ತಾಯ್ತಲ್ಲ ನಿಮಗೆ ಯಾವ ಥರ ನೀವು ಸ್ಟೋರಿನ ಕ್ರಿಯೇಟ್ ಮಾಡ್ಬೋದು ಈಸಿಲಿ. ನೀವು ChatGPTಯಿಂದ ಹೋಗ್ಬಿಟ್ಟು ಅಲ್ಲಿಂದ ನೀವು ಸ್ಟೋರಿ ಕ್ರಿಯೇಟ್ ಮಾಡ್ಕೊಡೋಕ್ಕೆ ಹೇಳಿ, ಅಲ್ಲಿಂದ ಕ್ರಿಯೇಟ್ ಮಾಡಿಬಿಟ್ಟು ನೀವು ಈಸಿಲಿ ಅಲ್ಲಿಂದ ಕಾಪಿ ಮಾಡಿ ನಿಮ್ಮ ನೋಟಲ್ಲಿ ಪೇಸ್ಟ್ ಮಾಡಿ, ಅದಾದಮೇಲೆ ಅಲ್ಲಿಂದ ಪಿಕ್ಸೆಲ್ ಲ್ಯಾಬಿಂದ ನಾನು ಕಲರ್ ಚೇಂಜ್ ಮಾಡೋದು ಯಾವ ಥರ ಅಂತ ಹೇಳ್ಕೊಟ್ಟಿದ್ದೇನಲ್ಲ, ನೀವು ಒಂದೇ ಕಲರ್ ಅಂತ ಎಲ್ಲ ಬೇರೆ ಬೇರೆ ಕಲರ್ನು ಚೇಂಜ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಓಕೆನಾ ಗೈಸ್? ಅದೆಲ್ಲ ನೀವು ಅಲ್ಲಿಂದ ಕಲರ್ ಬಂದುಬಿಟ್ಟು ಚೇಂಜ್ ಮಾಡಿ ಪಿಕ್ಸೆಲ್ ಲ್ಯಾಬಿಂದ ಅಲ್ಲಿಂದ ಫೋಟೋ ಬಂದುಬಿಟ್ಟು ಸೇವ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೈನ್ ಮಾಸ್ಟರ್ ಅಪ್ಲಿಕೇಶನಲ್ಲಿ ಈಗ ನಾನು ಎಡಿಟ್ ಯಾವ ಥರ ಹೇಳ್ಕೊಟ್ಟೆ ಅದೇ ಥರ ಮಾಡಿ. ಓಕೆನಾ ಗೈಸ್? ಇದಿಷ್ಟು ನಮ್ಮದು ಆಗಿದೆ. ನಾವು ಇದನ್ನು ಸಿಂಪಲ್ಲಿ ಒಂದು ನಿಮಿಷ ಇದನ್ನು ಇಲ್ಲಿಂದ ಟ್ರಿಮ್ ರೈಟಿಗೆ ಕೊಡೋಣ, ಯಾಕಂದರೆ ನಮ್ಮದು 30 ಸೆಕೆಂಡ್ ವೀಡಿಯೋ ಆಗಿದೆ. ನಿಮ್ಮದು ಎಷ್ಟು ಸೆಕೆಂಡ್ ಆಗಿದ್ದರೂ ಅದಕ್ಕಿಂತ ದೊಡ್ಡದೇನಾದರೂ ಫೋಟೋ ಇದ್ದರೆ ಅದನ್ನು ಅಲ್ಲಿಂದ ರೈಟ್ ಮಾಡಿಬಿಡಿ, ಟ್ರಿಮ್ ರೈಟು. ಈ ಸಾಂಗ್ನು ನಾವು ಹಂಗೆ ಟ್ರಿಮ್ ರೈಟ್ ಮಾಡ್ಕೊಳ್ಳೋಣ. ಓಕೆನಾ ಗೈಸ್? ಓಕೆ ನೋಡಿ, ಈಗ ನಮ್ಮದು ವೀಡಿಯೋ ಬಂದುಬಿಟ್ಟು ಕ್ರಿಯೇಟ್ ಆಗಿದೆ. ಇದೊಂದು ನಮ್ಮದು ವೀಡಿಯೋ. ಇದನ್ನು ಸಿಂಪಲಿ ಸೇವ್ ಆಸ್ ವೀಡಿಯೋ ಅಂತ ಕ್ಲಿಕ್ ಮಾಡಿಬಿಟ್ಟು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ನಿಮ್ಮ ವೀಡಿಯೋ ಬಂದುಬಿಟ್ಟು ಸೇವ್ ಆಗುತ್ತೆ. ಓಕೆನಾ ಗೈಸ್? ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.